ಇವತ್ತು ಕೆ ಆರ್ ಎಸ್ ಪಕ್ಷದ ವತಿಯಿಂದ ನಾವು ಇದನ್ನು ಕರೆದಿದ್ದೀವಿ ಮುಖ್ಯವಾದ ಉದ್ದೇಶ ಏನಂದರೆ ನಿಮಗೆ ಕಾಣಿಸ್ತಾ ಇರ್ಬೋದು ದೇವಸ್ಥಾನ ಬೇಗೂರು ಪಂಚಲಿಂಗೇಶ್ವರ ದೇವಸ್ಥಾನ ಇದು ಚೋಳರ ಕಾಲದಿಂದ ಒಂದು ಅಭಿವೃದ್ಧಿ ಹೊಂದಿರುವಂತಹ ಒಂದು ದೇವಸ್ಥಾನ ಇದು ಸಾವಿರಾರು ಎಕರೆ ಭೂಮಿ ಈ ದೇವಸ್ಥಾನದ ಸುಪರ್ಜಿಯಲ್ಲಿ ಇತ್ತು ಆದರೆ ಏನಾಗಿದೆ ಅಂದರೆ ನಿಮಗೆಲ್ಲ ಗೊತ್ತಿರ್ಬೋದು ಬೆಂಗಳೂರಲ್ಲಿ ಈ ಕಮರ್ಷಿಯಲ್ ಆಕ್ಟಿವಿಟಿ ಯಾವಾಗಿಂದ ಜಾಸ್ತಿ ಆಗ್ತಾ ಹೋಯಿತು ಎಲ್ಲ ಕಡೆಯಿಂದನೂ ಒಬ್ಬೊಬ್ಬರು ಒಂದೊಂದು ರೀತಿ ಜಮೀನನ್ನ ಹೊಡ್ಕೊಳ್ಳುವಂಥದ್ದು ಭೂಕಬಳಿಕೆ ಮಾಡುವಂಥದ್ದು ಒತ್ತುವರಿ ಮಾಡುವಂಥದ್ದು ಇದೆಲ್ಲ ನಡ್ಕೊಂಡು ಬರ್ತಾಯಿದೆ ಎಲ್ಲಿವರೆಗೂ ನಡೆದಿದೆ ಅಂದರೆ ಈ ನಮ್ಮ ದೇವಸ್ಥಾನದ ಒಂದು ಧಾರ್ಮಿಕ ಸ್ಥಳದ ಜಾಗವನ್ನು ಕೂಡ ಬಿಡದೇನೆ ಎಲ್ಲ ಒಂದು ಪಿತೂರಿಯ ರೂಪದಲ್ಲಿ ವ್ಯವಸ್ಥಿತವಾಗಿ ಭೂಕಬಳಿಕೆ ಮಾಡಿಕೊಂಡು ಬಂದಿದ್ದಾರೆ ಇದೇ ವಿಚಾರವಾಗಿ ಒಂದು ನಿಮಗೆ ಮಾಹಿತಿಗಳು ತಿಳಿಸೋಣ ಜನರಿಗೆ ಜಾಗೃತಿ ಮೂಡಿಸೋಣ ಅನ್ನೋ ಉದ್ದೇಶದಿಂದ ಇವತ್ತು ಪ್ರೆಸ್ ಮೀಟ್ ಕರೆದಿರುವಂಥದ್ದು ಇಲ್ಲಿ ನ್ಯಾಯ ಅಂದರೆ ಇದು ಈಗ ನಮ್ಮದು ಪರ್ಸ್ನಲ್ ವಿಚಾರ ಅಲ್ಲ ಇದು ಇದು ಸಮಾಜಕ್ಕೆ ಸಂಬಂಧಪಟ್ಟಿರುವಂಥದ್ದು ಇಲ್ಲಿನ ಜನರ ಧಾರ್ಮಿಕ ಭಾವನೆಗೆ ಸಂಬಂಧಪಟ್ಟಿರುವಂಥದ್ದು ಮತ್ತು ನಮ್ಮ ರಾಜ್ಯದ ಮತ್ತು ದೇಶದ ಒಂದು ಆಸ್ತಿ ಸರ್ಕಾರದ ಆಸ್ತಿ ಇದು ದೇವಸ್ಥಾನದ ಆಸ್ತಿ ಸರ್ಕಾರದ ಆಸ್ತಿ ಆ ಆಸ್ತಿನ ನಾವು ಉಳಿಸಬೇಕು ಈ ಸಾರ್ವಜನಿಕರಿಗೆ ಉಪಯೋಗ ಉಪಯೋಗ ಆಗಬೇಕು ಯಾರೋ ಒಬ್ಬ ಬಂದುಬಿಟ್ಟು ಅದನ್ನು ಬೂ ಮಾಡಿಬಿಟ್ಟು ಡೆವಲಪ್ ಮಾಡಿ ಅವನ ದುಡ್ಡು ಮಾಡಿಕೊಂಡು ಅವನ ಮಕ್ಕಳು ಅವನ ಇದು ಬೆಳೆಯೋದಲ್ಲ ಇದು ಸಮಾಜಕ್ಕೆ ಸೇರಿರುವಂಥದ್ದು ರಾಜ್ಯಕ್ಕೆ ದೇಶಕ್ಕೆ ದೇಶದ ಪರಂಪರೆ ಇದು ಇದು ದೇವಸ್ಥಾನ ತುಂಬ ಒಂದು ಸಾವಿರದ ನೂರು ವರ್ಷದ ಇತಿಹಾಸ ಚೋಳ ಗಂಗಾರ ರಾಜರು ಇದನ್ನು ಪಡಿಸಿರುವಂಥದ್ದು ಆದರೆ ಇಲ್ಲಿನ ಪೂಜಾರಿಗಳು ಅರ್ಚಕರು ಹೇಳೋ ಲೆಕ್ಕಕ್ಕೆ ತ್ರೇತಾಯುಗದಲ್ಲಿ ಒಂದು ಮೂರುವರೆ ಸಾವಿರ ನಾಲ್ಕು ಸಾವಿರ ವರ್ಷ ಹಿಂದೆಯೇ ಇಲ್ಲಿನ ಏನು ಈ ಲಿಂಗ ನಗರೇಶ್ವರ ನಾಗ ನಾಗೇಶ್ವರ ಲಿಂಗ ಏನಿದೆ ಆವಾಗಿಂದೇ ಇದು ಇಲ್ಲಿ ಸ್ಥಾಪನೆಯಾಗಿದೆ ಅದಾದ ಮೇಲೆ ಚೋಳ ಗಂಗರ ರಾಜರು ಇದನ್ನು ಪಡಿಸಿರುವಂಥದ್ದು ಅಂತ ಸೊ ಇದು ನಮ್ಮ ರಾಜ್ಯದ ದೇಶದ ಪರಂಪರೆ ಅದನ್ನು ನಾವು ಉಳಿಸೋದಕ್ಕೆ ಹೊರಟು ಇದು ನಿಮಗೆಲ್ಲ ಗೊತ್ತಿರ್ಬೋದು ಈ ಪ್ರತಿಭಟನೆ ಅಂದರೆ ನಾವು ಮುಖ್ಯವಾಗಿ ಕಾನೂನು ಹೋರಾಟನ ತೊಗೊಂಡಿದ್ದೀವಿ ಕಾನೂನು ಹೋರಾಟದಲ್ಲಿ ನಾವು ಡಿ ಸಿ ಅವರ ಗಮನಕ್ಕೆ ತಂದು ಅದರದು ಅದಾದ ಮೇಲೆ ತಹಶೀಲ್ದಾರ್ ಅವರಿಂದ ರಿಪೋರ್ಟ್ಗಳು ತಗೊಂಡು ಈಗ ಮುಂದಿನ ದಿನಗಳಲ್ಲಿ ಲೋಕಾಯುಕ್ತದಲ್ಲಿ ಕೇಸ್ ಹಾಕುವಂಥದ್ದು ಮತ್ತು ಈ ಜಮೀನು ಬಗ್ಗೆ ಸರ್ವೆ ಸರ್ವೆ ಮಾಡಿಸುವಂಥ ಕೆಲಸಗಳು ಇದು ಎಲ್ಲ ಅಂದರೆ ಗೊತ್ತಾಗಬೇಕಲ್ವಾ ಸರ್ವೆ ಮಾಡಿದ್ರೇ ಈಗ ಕೋರ್ಟಲ್ಲಿ ಕೇಸ್ ಹಾಕಿದ್ರೂ ಕೋರ್ಟ್ ಕೇಳುವಂಥದ್ದು ಸರ್ವೆ ರಿಪೋರ್ಟ್ ಇದೆಯಾ ಅನ್ನೋವಂಥದ್ದು ಸೊ ಅದಕ್ಕೆ ಎಲ್ಲದು ಪೂರ್ವಭಾವಿ ಸಿದ್ಧತೆಗಳು ಮಾಡಿಕೊಂಡು ನಾವು ಹೋರಾಟನ ರೂಪಿಸಿದ್ದೀವಿ ಇಲ್ಲಿನ ಸಾರ್ವಜನಿಕರಿಗೆ ಜನರಿಗೆ ಅವೇರ್ನೆಸ್ ಮೂಡಿಸುವಂಥ ನೀವು ನೋಡ್ತಿರೋದು ಬ್ಯಾನರ್ಗಳ ಮೂಲಕ ಆಗಲಿ ಅಥವಾ ನಮ್ಮದು ಅನೌನ್ಸ್ಮೆಂಟ್ ಮೂಲಕ ಮೂಲಕ ಆಗಲಿ ಆನ್ಲೈನ್ ಮೂಲಕ ಆಗಲಿ ನಾವು ಅನೌನ್ಸ್ ಇದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತಹ ಕೆಲಸಗಳು ಮಾಡ್ತಾ ಇದ್ದೀವಿ ಆಮೇಲೆ ಮುಂದಿನ ದಿನಗಳಲ್ಲಿ ಇದನ್ನು ಒಂದು ದೊಡ್ಡ ರೂಪದ ಏನಂದರೆ ಜನ ಆಂದೋಲನ ರೂಪದಲ್ಲಿ ಒಂದು ವೇಳೆ ಇದು ನ್ಯಾಯ ಸಿಗ್ತಾ ಇಲ್ಲ ಅಧಿಕಾರಿಗಳು ಇನ್ನೂ ಏನು ದಾರಿ ತಪ್ಪಿಸ್ತಾ ಇದ್ದಾರೆ ಅಥವಾ ಈ ಡೆವಲಪರ್ಗಳು ಯಾರಿದ್ದಾರೆ ಅವ್ರ ಜೊತೆ ಸೇರಿಕೊಂಡೇ ಪಿತೂರಿ ಮಾಡ್ತಾ ಇದ್ದಾರೆ ಅಂತ ನಮಗೆ ಗೊತ್ತಾದರೆ ಇದನ್ನು ದೊಡ್ಡ ಮಟ್ಟದಲ್ಲಿ ಇನ್ನೂ ಜನಾಂದೋಲನ ರೂಪದಲ್ಲಿ ತಗೊಂಡು ನಾವು ಹೋರಾಟ ಮಾಡಬೇಕು ಅಂತ ಜನರಿಗೆ ನಾವು ಕೊಡುವಂಥ ಸಂದೇಶ ತುಂಬ ಸರಳವಾಗಿದೆ ನೀವು ಜಾತಿ ಧರ್ಮ ಇನ್ನೊಂದು ಯಾವ್ಯಾವುದೋ ಈ ರಾಜಕಾರಣಿಗಳು ಸೃಷ್ಟಿ ಮಾಡುವರಂತಹ ಒಂದು ಏನ ಒಂದು ಡಿವೈ ಡಿವೈಡನ್ನ ನೀವು ಇಟ್ಕೊಂಡು ಜಗಳ ಆಡ್ತಾ ಇದ್ದರೆ ಎಲ್ಲ ಭೂಗಳರು ಭ್ರಷ್ಟರು ಸಾರ್ವಜನಿಕ ಆಸ್ತಿಗಳನ್ನು ನಮ್ಮ ಜನರ ಆಸ್ತಿಗಳನ್ನು ಇಡೀ ಸಮಾಜದಲ್ಲಿರುವಂತಹ ಎಲ್ಲ ಥರದ ಒಂದು ಸಂಪನ್ಮೂಲಗಳನ್ನು ನಾಶ ನಾಶ ಮಾಡ್ತಾರೆ ನೀವೆಲ್ಲ ಎಚ್ಚೆತ್ಕೋಬೇಕು ಎಚ್ಚೆತ್ಕೊಂಡು ಇಂತಹ ಹೋರಾಟಗಳಿಗೆ ಇಂತಹ ಒಂದು ಆಂದೋಲನಗಳಿಗೆ ನೀವು ಬೆಂಬಲಿಸಬೇಕು ಇದು ನಿಮ್ಮ ನಿಮ್ಮ ಹೋರಾಟ ಇದು ಇದು ಕೇವಲ ನಾವು ನಮ್ಮ ಪರ್ಸ್ನಲ್ ನಮಗೇನು ಸಿಗೋದಿಲ್ಲ ಇದರಲ್ಲಿ ನಮ್ಗೆ ಸಿಗೋ ನಮ್ಗೆ ಸಿಗೋವಂಥದ್ದು ಏನಂದರೆ ಒಂದು ನೆಮ್ಮದಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಇದನ್ನು ನಾವು ಉಳಿಸಿದ್ವಿ ನಮ್ಮ ದೇಶಕ್ಕೆ ರಾಜ್ಯಕ್ಕೆ ಏನೋ ಕೊಡುಗೆ ಮಾಡಿದ್ವಿ ಅನ್ನೋದು ಕಾರಣಕ್ಕೆ ಸೊ ಜನನೂ ಇದರಲ್ಲಿ ಭಾಗವಹಿಸಬೇಕು ಅವರ ಫ್ರೀ ಟೈಮಲ್ಲಿ ಮತ್ತು ನಮಗೆ ಬೇರೆ ಬೇರೆ ರೂಪದಲ್ಲಿ ಅವರು ನಮಗೆ ಸಹಕಾರ ಕೊಡಬೇಕು ಅಂತ ನಾವು ಜನರಲ್ಲಿ ಕೇಳ್ಕೊತಾ ಇದ್ವಿ ಮುಖ್ಯವಾದ ವಿಚಾರ ಏನಂದರೆ ಹದಿಮೂರನೇ ತಾರೀಕು ಶನಿವಾರ ನಾಡಿದ್ದು ನಾವು ಇಲ್ಲಿ ದೇವಸ್ಥಾನದ ಒಂದು ಆವರಣದಲ್ಲಿ ಒಂದು ವಿಶೇಷ ಪೂಜೆನ ದೇವಸ್ಥಾನದ ಒಳಗಡೆ ಒಂದು ವಿಶೇಷ ಪೂಜೆಯನ್ನು ಹಮ್ಮಿಕೊಂಡಿದ್ದೀವಿ ಈ ಹೋರಾಟದ ಬಗ್ಗೆ ಜನರಿಗೆ ಅವೇರ್ನೆಸ್ ಮೂಡಿಸೋದಕ್ಕೆ ಎಲ್ಲ ಜನರನ್ನು ಅಲ್ಲಿ ಕರೆದಿದ್ದೀವಿ ಆ ಪೂಜೆಗೆ ಎಲ್ಲ ಹೆಚ್ಚಿನ ಜನ ಲೋಕಲ್ ಬೇಗೂರು ನಿವಾಸಿಗಳಾಗಲಿ ಸುತ್ತಮುತ್ತದ ಚಿಕ್ಕಬೇಗೂರು ಆಗಲಿ ಇನ್ನು ಸುತ್ತಮುತ್ತದ ಹಳ್ಳಿಗಳ ನಿವಾಸಿಗಳು ಅವರ ಒಂದು ಈ ಪರಂಪರೆ ಇದೇನಿದೆ ಇದನ್ನು ಉಳಿಸೋ ನಿಟ್ಟಿನಲ್ಲಿ ಅವತ್ತು ಅವರು ಭಾಗವಹಿಸಬೇಕು ನಮ್ಮ ರಾಜ್ಯಾಧ್ಯಕ್ಷರು ಶ್ರೀ ರವಿಕೃಷ್ಣ ರೆಡ್ಡಿ ಅವರು ಈ ಅವತ್ತಿನ ದಿನ ಇಲ್ಲಿ ಬಂದು ವಿಶೇಷ ಪೂಜೆಯಲ್ಲಿ ಭಾಗವಹಿಸಲಿದ್ದಾರೆ ಜನರನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ ಸೊ ಇಷ್ಟು ವಿಚಾರನ ಈಗ ಸದ್ಯಕ್ಕೆ ನಾವು ಹೋರಾಟದ ರೂಪದಲ್ಲಿ ಮಾಡ್ತಾಯಿದ್ದೆ ನನ್ನ ಪರಿಚಯ ನಾನು ಕೆ ಆರ್ ಎಸ್ ಪಕ್ಷದಲ್ಲಿ ಬೊಮ್ಮನಹಳ್ಳಿ ಬೇಗೂರು ಉಸ್ತುವಾರಿ ಎನ್ ರಾಮರೆಡ್ಡಿ ಅಂತ ನನಗೆ ಎಪ್ಪತ್ನಾಲ್ಕು ವರ್ಷವಾಗಿದೆ ನನ್ನ ಇತಿಹಾಸ ಹಿಂದೆ ನೋಡಬೇಕಾದ್ರೆ ನಮ್ಮ ಹಿರಿಯರು ಅವರೆಲ್ಲರೂ ಸ್ಮಶಾನಗಳನ್ನೇ ಈ ದಿವಸ ಮುಚ್ಚಿ ಅದನ್ನು ವ್ಯಾಪಾರ ಮಾಡೋದಕ್ಕೆ ಹೊರಟಿರುವಂತಹ ಸಂದರ್ಭದಲ್ಲಿ ನಮ್ಮ ಮೊಮ್ಮಕ್ಕಳು ಹಿರಿಮಕ್ಕಳು ಕೇಳುವಾಗ ನಮ್ಮ ಮುತ್ತಜ್ಜ ಎಲ್ಲಿದ್ದಾನೆ ಅಂತ ಕೇಳಬೇಕಾದ್ರೆ ಆ ಸ್ಥಳನೇ ನೋಡಿಸೋದಕ್ಕೆ ಸ್ಥಳವಿಲ್ಲದ ಆಗಿದೆ ಇನ್ನು ಮುಂದೆ ಈ ದೇವಸ್ಥಾನಗಳು ಕೂಡ ಇದೇ ರೀತಿ ಆಗ್ಬೋದು ಅಂತ ನನಗೆ ಒಂದು ಜ್ಞಾಪಕ ಬರುತ್ತಿದೆ ಆದ ಕಾರಣದಲ್ಲಿ ಯಾರೇ ಆಗಲಿ ಇಲ್ಲಿ ಜಾತಿ ಭೇದ ಭಾವ ಎಲ್ಲ ಬಿಟ್ಟು ಶನಿವಾರ ಹದಿಮೂರನೇ ತಾರೀಕು ಹತ್ತುವರೆ ಗಂಟೆಗೆ ಎಲ್ಲ ಸಾರ್ವಜನಿಕರು ಹಿರಿಯರು ಎಲ್ಲರೂ ಬರಬೇಕು ಅಂಥೇಳಿ ನಾನು ಹಿರಿಯರಿಗೂ ಸಹ ನಾನು ಆಹ್ವಾನ ಮಾಡ್ತಾಯಿದ್ದೀನಿ ಬರಬೇಕು ಅಂಥೇಳಿ ಕೇಳ್ಕೊಳ್ತಾ ಇದ್ದೀನಿ ಇಷ್ಟು ಹೇಳ್ತಾ ನಾನು ಮುಗಿಸ್ತಾಯಿದ್ದೀನಿ